ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಗಣಿತಕ್ಕೆ ಸಂಬಂಧಪಟ್ಟಂತೆ A plus B whole square ಫಾರ್ಮುಲಾವನ್ನು ಇದನ್ನು ಬಿಡಿಸುವ ವಿಧಾನವನ್ನು ತಿಳಿದುಕೊಳ್ಳೋಣ. A plus B whole square ಸೂತ್ರವನ್ನು ಹೇಗೆ ಬಿಡಿಸ್ತಾರೆ ಎಂಬುದನ್ನು ತಿಳಿಯೋಣ. ಮೊದಲನೇದಾಗಿ A plus B whole square ಇದನ್ನು ಹೇಗೆ ಬರ್ಕೋಬೇಕು ಅಂದರೆ A plus B into A plus B, ಇಲ್ಲಿ ಸ್ಕ್ವೇರ್ ಇದೆ ಅಂದರೆ ಎರಡು ಸತಿ ಬರ್ಕೋಬೇಕು, is equal to ಈಗ ಮೊದಲನೇದಾಗಿ ಎ ಒಂದು ಸಂಖ್ಯೆಯಿಂದ ಎ ಪ್ಲಸ್ ಬಿಗೆ ಗುಣಿಸಬೇಕು, ನಂತರ ಪ್ಲಸ್ ಬಿ ಸಂಖ್ಯೆಯನ್ನು ಎ ಪ್ಲಸ್ ಬಿಗೆ ಸಂಖ್ಯೆಗೆ ಮತ್ತೆ ಗುಣಿಸಬೇಕು. ಇವಾಗ A into A A square ಆಗುತ್ತೆ, plus A into B A B ಆಗುತ್ತೆ, plus B into A B A ಅಥವಾ ಎ ಬಿ ಅಂತ ಬರೆಯಬಹುದು, plus B into B B square is equal to A square as it is plus A B A B A B A B two A B ಆಗುತ್ತೆ, ಪ್ಲಸ್ ಬಿ ಸ್ಕ್ವೇರ್ಗೆ ಬಿ ಸ್ಕ್ವೇರ್. ಇದು ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ನ ಒಂದು ಸೂತ್ರ. ಉದಾಹರಣೆಯನ್ನು ನಾವು ನೋಡೋದಾದರೆ two plus three whole square ಇದನ್ನು ಹೇಗೆ ಈ ಈ ಒಂದು ಸೂತ್ರಕ್ಕೆ ಅಳವಡಿಸೋದಾದರೆ ಇದರಲ್ಲಿ ಎ ಎ ಬಂದ್ಬಿಟ್ಟು ಎರಡು ಮತ್ತು ಬಿ is equal to ಮೂರು. ಇದನ್ನು ಸೂತ್ರದಲ್ಲಿ ಅಳವಡಿಸೋದಾದರೆ ಮೊದಲನೇದಾಗಿ ನಾವು ಸೂತ್ರವನ್ನು ಬರ್ಕೋಬೇಕು. A plus B whole square is equal to A square plus two A B plus B square. ಇದೇ ಸೂತ್ರಕ್ಕೆ ಕೊಟ್ಟ ಕೊಟ್ಟಂಥ ದತ್ತ ಸಂಖ್ಯೆಯನ್ನು ಅಳವಡಿಸಬೇಕು.
ಎ ಸ್ಕ್ವೇರ್, ಎ ಎಂದರೆ ಇಲ್ಲಿ ಎರಡು, ಎರಡು square plus two into A ಎಂದರೆ ಎರಡು ಇಂಟು ಬಿ ಮೂರು ಪ್ಲಸ್ ಬಿ ಮೂರು ಕೊಟ್ಟಿದೆ, ಮೂರು ಸ್ಕ್ವೇರ್ is equal to ಎರಡು ಸ್ಕ್ವೇರ್ ನಾಲ್ಕು ಪ್ಲಸ್ ಎರಡು ಇಂಟು ಎರಡು ನಾಲ್ಕು, ನಾಲ್ಕು ಇಂಟು ಮೂರು ಹನ್ನೆರಡು ಪ್ಲಸ್ ಮೂರು ಇಂಟು ಮೂರು ಒಂಬತ್ತು. ಮೂರು ಸಂಖ್ಯೆಯನ್ನು ಕೂಡಿಸಿದಾಗ ಬರುವ ಮೊತ್ತವು ಇಪ್ಪತ್ತೈದು ಆಗಿರುತ್ತದೆ. ಇದೇ ರೀತಿ A plus B whole square ಸೂತ್ರವನ್ನು ಬಳಸಬೇಕು. ವಿಡಿಯೋವನ್ನು ಕೊನೆಯವರೆಗೂ ನೋಡಿದ ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.